ನಕ್ಕು ಎದ್ದು ಓಡೋಗ್ಬಿಡ್ತು ಕೂತಿತ್ತವಿಂದ. ಚುಂಗ್ ಫಾಂಗ್. ಹ್ಮ್ ಆಯ್ತು, ಚುಂಗ್ ಫಾಂಗ್ karate king. S P bro ಹೇಳಿ ನೋಡೋಣ ಯಾವ್ದು ಅಂತ. ಒಬ್ರು ಇಂಟರ್ವ್ಯೂ ಮಾಡ್ತಾರೆ ಹೋಗಿ ಒಬ್ರನ್ನ, ಒಂದ್ ಹುಡ್ಗ ಒಂದ್ ಹುಡ್ಗಿ ಇರ್ತಾರೆ. ಅವ್ರನ್ನ ಒಂದ್ ಹುಡ್ಗಿನ ಹೆಸರು ಕೇಳ್ತಾರೆ, ವಾಟ್ಸ್ your name ಅಂತ. ಅವಾಗ ಅವಳು ಹೇಳ್ತಾಳೆ. ಆ ಹೆಸರು ಕೇಳಿ ಅವ್ನ್ ಫುಲ್ ನಗಾಡ್ತಾನೆ, ನಮ್ ದೇಶದಲ್ಲಿ ಇದಕ್ ಬೇರೆನೆ ಅರ್ಥ ಐತೆ, ನಮ್ ದೇಶದಲ್ಲಿ ಫುಲ್ ನಗ್ತಾರೆ ಈ ಹೆಸರು ಕೇಳಿದ್ರೆ ಅಂತ. ಆ ಹೆಸ್ರು ಯಾವ್ದು ನೋಡಿ ಹೇಳೋಣ. ಅದನ್ನ ಅವನ್ಗೆ ಹೇಳ್ದೆ, ನಿಮ್ ಹೆಸ್ರೇನು ಅಂತ ನನ್ನ ಕೇಳಿದ್ರು ಅವ್ರು, ಬ್ಲಿಂಕ್ಸ್ ಅಂತ. ಗೋರಿಲ್ಲ, ಗೋರಿಲ್ಲ ಅಂತೆ. ಗೋರಿಲ್ಲ ಎಲ್ಲ ಬೇಡ, ಪ್ರಾಣಿ ಪಕ್ಷಿ ಎಲ್ಲ ಬೇಡ, ಫಾರಿನ್ ಹುಡ್ಗಿ ಹೆಸ್ರಾಗ್ಬೇಕು, ಕಾಮಿಡಿಯಾಗಿ ಚೆನ್ನಾಗಿರ್ಬೇಕು, ಓದೋಕೆ ನಗು ಬಂದ್ಬಿಡ್ಬೇಕು, ಹಂಗಿರ್ಬೇಕು. ನೈಟ್ ಕೇಳಿದ್ರು ಅವ್ವ ನನ್ಗೆ, ಆ ಹೆಸ್ರು ಹೇಳ್ದೆ, ನಕ್ಕು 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 ಎಷ್ಟ್ ನಕ್ಕವ್ರ ಗೊತ್ತ, ನೈಟು ಎದ್ದು ಓಡಾಡ್ಬಿಟ್ಟವ್ರೆ ಮನೇಲೆಲ್ಲ, ಅಷ್ಟ್ ನಕ್ಕವ್ರೆ. ಎಸ್ ಪಿ ಬ್ರೋ ನೋಡಿಲ್ಲ ನೀವು ಆ ವಿಡಿಯೋ? ನೋಡಿರ್ತೀರಾ, ನೆನ್ಪಿರಲ್ಲ ಅಷ್ಟೇ, ನೆನ್ಸ್ಕೊಳ್ಳಿ. ಫಾರಿನ್ ಹುಡುಗಿ ಹೆಸ್ರು ಹೇಳ್ತಾರೆ. ಹಂದಿನಾ? ಹ್ಮ್ ಹ್ಮ್ ಹಂದಿ ಅಲ್ಲ, ಲಾ ಇಂದ ಸ್ಟಾರ್ಟ್ ಆಗುತ್ತೆ, ನೆನ್ಪಿಸ್ಕೊಳ್ಳಿ. ಗಂಡ್ ಮಕ್ಳು ಜಾಸ್ತಿ ಬಳಸ್ತಾರ ಅದ್ ಪದ, ಬಟ್ ಫಾರಿನ್ ಹುಡುಗಿಗೆ ಅದೇ ಹೆಸರಿಟ್ಟವ್ರಲ್ಲಿ. ಒಳ್ಳೆ ಕಾಮಿಡಿ ಆಗಿತ್ತು ನೈಟ್ ಅಂತ. ಬರ್ಬೇಕಿತ್ತು ನೀವು ಅವ್ವನ್ ಲೈವ್ಗೆ, ಬೇಕಿದ್ರೆ ಹೋಗ್ ನೋಡಿ ಅವ್ವನ್ ಲೈವ್, ಫುಲ್ ಕಾಮಿಡಿ. ಇವ್ರುನು ನಾಗಣ್ಣನು ನಾಗುಬ್ರು ಅವರಲ್ಲ, ಅವರುನು ನಿಜ ನನ್ ಫಾರಿನ್ ಹುಡುಗಿನೇ ಅನ್ಕೊಂಡ್ಬಿಟ್ಟವ್ರೆ. ಕನ್ನಡ ಬರುತ್ತೆ, ಫಾರಿನ್ ಅಲ್ಲಿ ಕನ್ನಡ ಮೂವಿ ನೋಡಿ ನೋಡಿ ಕಲ್ತ್ಕೊಂಡಿದೀನಿ ಅಂತ ಸುಳ್ಳು ಹೇಳ್ಬಿಟ್ಟೆ. ಫಾರಿನ್ ಹುಡ್ಗಿ ಅನ್ಕೊಂಡು ನಕ್ಕಿದೇ ನಕ್ಕಿದ್ದು ಹೇಳ್ಕೊಂಡು. ನಾಗಣ್ಣ ಆರ್ಟ್ ಕೊಟ್ಟಿದ್ದೆ ಕೊಟ್ಟಿದ್ದು ನಂಗೆ. ಐನ ಐ ಎಲ್ಲ ಲಾ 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 ನ ಹ್ಮ್ ಲಾ ಇಂದ ಸ್ಟಾರ್ಟ್ ಆಗುತ್ತೆ. ಲಾ ಉ ಆಮೇಲೆ ಮುಂದಕ್ಕೆ ಸೇರ್ಸ್ಕೊಳ್ಳಿ ನೀವೇ, ಗೊತ್ತಾಯ್ತಾ? ಲಾ ಉ ಮುಂದಕ್ಕೊಂದ್ ಬರುತ್ತೆ, ಆ ಹೆಸ್ರು ಹೇಳ್ದೆ. ಅಯ್ಯೋ ಎಷ್ಟು ನಕ್ಕಾಡಿದಂದ್ರೆ. ನೋಡೋಣ ಗೆಸ್ ಮಾಡಿ ಇವಾಗ ಗೊತ್ತಾಯ್ತಾ? End D D D A L A V U D A ಬರೀರಿ ನೋಡೋಣ ಈಗ. ದೂರ ಬಂದ್ಬಿಡ್ತು, ಬೇಡ ಬಿಡಿ. ಫಾರಿನ್ ಹುಡುಗಿ ಒಂದ್ ಹುಡ್ಗಿ ಅದೇ ಹೆಸರು ಹೇಳಿದ್ಲು, ಅದಕ್ಕೆ ನೆನ್ಪಿಸ್ಕೊಂಡೆ. ನಿಮ್ ಹೆಸ್ರೇನು ಬ್ಲಿಂಕ್ಸ್ ಅವ್ರೆ, ನಿಮ್ ಹೆಸ್ರೇನು ನಿಮ್ ಹೆಸ್ರೇನು ಅಂದ್ರ ನೋಡೋಣ ನಗಾಡ್ತಾರ ಓದ್ತಾರ ಅಂದ್ಬಿಟ್ಟು ಅದನ್ನೇ ಹಾಕ್ಬಿಟ್ಟೆ. ಆತರ ಹಾಕಿರ್ಲಿಲ್ಲ, ಫುಲ್ ಅದೇ ಹೆಸ್ರು ಹಾಕಿದ್ದೆ. ಆ ಏನು L A V U D A ಅಂತಾನೆ ಹಾಕಿದ್ದೆ. ಓದ್ಬಿಟ್ಟು ಅವ್ವ ನಕ್ಕಿದೇ ನಕ್ಕಿದ್ದು, ಓದ್ತಾನೆ ಇಲ್ಲ, ಇದೇನ್ ಹಿಂಗ್ ಇಟ್ಕೊಂಡಿದ್ರ ಹೆಸ್ರನ್ನ, ಇದೇ ಚೆನ್ನಾಗೈತೆ, ಬ್ಲಿಂಕ್ಸೇ ಚೆನ್ನಾಗೈತೆ, ನಾನ್ ಓದಕ್ಕಿಲ್ಲ ಕಣಪ್ಪ, ನಿಮ್ ಹೆಸ್ರೇ ಬೇಡ, ನಿಮ್ ಹೆಸ್ರು ಚೆನ್ನಾಗಿಲ್ಲ, ಈ ಹೆಸ್ರು ಹೇಳಕ್ಕಿಲ್ಲ ನಾನು ಅಂದ್ಬಿಟ್ಟು ನೆನ್ಸ್ಕೊಂಡ್ ನೆನ್ಸ್ಕೊಂಡ್ ನಕ್ಕಿದೇ ನಕ್ಕಿದ್ದು ನಂಗೆ.
ಎದ್ದೆ ಹೊಂಟೋಗಿತ್ತು ಅವ್ವ. ನಗು ನಗು ಸಾಕಾಗಿ ಇದ್ದೋಗ್ಬಿಟ್ಟಿತ್ತು ಆಚೆಗೆ. ಆಮೇಲೆ ಬಂದಿದ್ದು ಪುನಃ ನಗ್ತೈತ್ ನಗ್ತೈತೆ. ಆಮೇಲೆ ನವೀನ್ ಬ್ರದರ್ ಫೋನ್ ಮಾಡಿ ಹೇಳ್ಬಿಟ್ರು. ಲಾಸ್ಟ್ ಲಾಸ್ಟ್ಗೆ ಎದ್ರುಕೊಬಿಟ್ರು, ಯಾರೋ ಬೇರೆ ಇರ್ಬೇಕು ಅಂತ. ಅಲ್ಲಿ ನಮ್ ಚಿಕ್ಕಪ್ಪನ ಹೆಸರು ಬಂದ್ಬಿಡ್ತು, ಅಶೋಕ್ ಅಂತ. ಚೆಕ್ ಮಾಡ್ಬಿಟ್ಟು ಹೇಳ್ಬಿಟ್ರು ಯಾರೋ. ಅವಾಗ ಯಾರೋ ಹುಡ್ಗ ರೇಗಿಸ್ತಾರದು ನಿಮ್ಗೆ ಅಂದ್ಬಿಟ್ರಲ್ಲ, ಅವಾಗ ಎದ್ರಕೊಬಿಟ್ರು. ಅವಾಗ ಫೋನ್ ಮಾಡ್ಬಿಟ್ಟು ನವೀನ್ ಅಣ್ಣಂಗ್ ಕೇಳ್ಕೊಂಬಿಟ್ರು. ಹಾಯ್ ಹಾಯ್ ಕೊಕ್ರೆ ಬ್ರೋ, ಇವತ್ತೇನ್ ನೈನ್ತ್ ಲೈಕ್ ಬಂದ್ಬಿಟ್ಟಿದ್ದೀರಾ? ಥರ್ಡ್ ಲೈಕ್ ಬರ್ದೇನೆ, ತರ್ಟೀನ್ತ್ ಬರ್ಬೇಕು ತಾನೆ? ಬರ್ಬೋದಾ? ಬನ್ನಿ ಬನ್ನಿ ಬನ್ನಿ, ನಿಮ್ಮದೇ ಲೈವ್ ಅನ್ಕೊಂಡ್ ಬನ್ನಿ. Hi hi mister H K dreams ಮಾ, ಬನ್ನಿ ಬನ್ನಿ Kotresh brother. I miss S P ಮರಾಯ. ಸಖತ್ತಿತ್ತು comedy night. Like done. Hi hi Geetha sister, viral madam, ಮುಗೀತಾ ನಿಮ್ದು ಮೋನೋ ಆಯ್ತಾ? ಹಾಯ್ ಆಲ್ ಮಾಮ್ಸ್ ಅಂತಿದ್ದಾರೆ. Like done, thank you. Hi all dads. Dads ಯಾರು ಇಲ್ಲ ಇಲ್ಲಿ, ಮಾಮ್ಸ್ ಅಷ್ಟೇ ಇರೋದು, ಜಾಸ್ತಿ ಮಾಮ್ಸ್ ಇರೋದು, ಡ್ಯಾಡ್ಸ್ ಕಮ್ಮಿ. ಹಾಯ್ ಮಿಸ್ಟರ್ ಗೀತಾ ಮಾ, ಹಾಯ್ ಹಾಯ್. ಬಾತ್ಕೋಳಿ ಎಲ್ಲ ಕೊರೆ ಕೊಕ್ರೆ ಅಂತ. ನೀವು ಗೀತಾ, ನಾನು ಭೂತ. ಹ್ಮ್, ಅವರು ಗೀತಾ, ನೀವು ಭೂತ. ವೈರಲ್ ಮೇಡಮ್, ಆಯ್ತಾ ತಿಂಡಿ? ಕೊಕ್ರೆ ಬ್ರೋ, ತಿಂಡಿ ಆಯ್ತಾ? ಏನ್ ತಿಂಡಿ? ಅದು ಪಾಪು, ನಾನು ಪಪ್ಪಿ, not A ಪಿಪ್ಪಿ ಪಿಪಿ. ನನ್ನ ಹೆಸರು ಕೊಟ್ರೇಶ್ ಅಂತ, ಎಲ್ರು ಪ್ರೀತಿಯಿಂದ ಕೊಕ್ಕರೆ ಅಂತ ಕರೀತಾರೆ. ನಾವು ಹಂಗೆ ಕರಿತೀವಿ ಪ್ರೀತಿಯಿಂದ. I am ಉಲ್ಟಾ ಪಲ್ಟಾ, ಅದಕ್ಕೆ ಲೇಡೀಸ್ಗೆ ಮಿಸ್ಟರ್ ಅಂತೀನಿ, ಜೆಂಟ್ಸ್ಗೆ ಮಿಸ್ ಅಂತ ಕರಿತೀನಿ. ಬಿಡಿ ಮಾ, ಓಕೆ. ಎಲ್ರು ಹೇಗಿದ್ದೀರಾ? ಈ ಹಿ ಹಿ ಹಿ, ಚೆನ್ನಾಗಿದೀವಿ. ನಕ್ಕೊಂಡ್ ಬಂದ್ಬಿಟ್ರು. ಚಾ ಆಯ್ತೇನ್ರಿ? ನಮ್ದಾಯ್ತು ರೀ, ನಿಮ್ದಾಯ್ತೇನ್ರಿ? ನಿಮ್ದಾಯ್ತೇನ್ರಿ ಚಾ ಕೊಟ್ರೇಶ್ ಅವ್ರೆ?